ಗೀತಾ ಮಹಾತ್ಮೆ. ಶ್ರೀ ಭಗವಾನುವಾಚ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಎಲೈ ಅರ್ಜುನನೇ, ಯಾವಾಗಲೆಲ್ಲ ಧರ್ಮದ ಅವನತಿಯಾಗುವುದೋ, ಅಧರ್ಮದ ಉನ್ನತಿಯಾಗುವುದೋ, ಆವಾಗಲೆಲ್ಲ ಧರ್ಮದ ಪುನರುತ್ಥಾನಕ್ಕಾಗಿ ನಾನು ಅವತಾರವನ್ನು ತಾಳುತ್ತೇನೆ. ಸಜ್ಜನರನ್ನು ಸಂರಕ್ಷಣೆ ಮಾಡಿ, ದುಷ್ಟರನ್ನು ನಾಶ ಮಾಡಿ, ಧರ್ಮವನ್ನು ಈ ಪ್ರಪಂಚದಲ್ಲಿ ನೆಲೆಗೊಳಿಸಲು ಯುಗ ಯುಗಗಳಲ್ಲಿಯೂ ನಾನು ಅವತರಿಸಿ ಬರುತ್ತೇನೆ ಎಂಬುದಾಗಿ ಭಗವಂತ ಹೇಳುತ್ತಾನೆ. ಈ ಮಾತನ್ನು ಅಕ್ಷರಶಃ ನುಡಿದಂತೆ ನಡೆಸಿಕೊಟ್ಟವರು ಶ್ರೀರಾಮ ಮತ್ತು ಶ್ರೀಕೃಷ್ಣರು. ತ್ರೇತಾಯುಗದಲ್ಲಿ ತನ್ನ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಅಸುರರನ್ನು ಸಂಹರಿಸಿ ಮಹರ್ಷಿ ವಿಶ್ವಾಮಿತ್ರರ ಯಾಗ ಸಂರಕ್ಷಣೆ ಮಾಡಿ ಸತ್ಯ, ಧರ್ಮ, ನ್ಯಾಯದ ಉಳಿವಿಗಾಗಿ ಈ ಭರತ ಖಂಡದಲ್ಲಿ ಅವತಾರ ಎತ್ತಿದವನು ಶ್ರೀರಾಮ. ಅದೇ ರೀತಿ ದ್ವಾಪರದಲ್ಲಿ ತನ್ನ ಎಳವೆಯಲ್ಲಿಯೇ ಪೂತನಿ, ಶಕಟಾಸುರರೇ ಮೊದಲಾದ ರಕ್ಕಸರ ಸಂಹಾರ, ಗೋಕುಲದ ನೀರಿನಲ್ಲಿ ವಿಷ ಕಾರುತ್ತಿದ್ದ ಕಾಳಿಂಗನ ಮರ್ದನ, ಮಥುರೆಯ ಜನತೆಗೆ ಸಿಂಹ ಸ್ವಪ್ನವಾಗಿದ್ದ ಕ್ರೂರಿ ದೊರೆ ಕಂಸನನ್ನು ಕೊಂದು ಮಥುರೆ ಗೋಕುಲಗಳು ಎರಡನ್ನೂ ಕಾಯ್ದ ಮಹಾಪುರುಷ ಶ್ರೀಕೃಷ್ಣ. ಮಹಾಭಾರತ ಯುದ್ಧದ ಸೂತ್ರಧಾರಿಯಾಗಿ ದುರಾತ್ಮರಾದ ಕೌರವರನ್ನು ನಾಶ ಮಾಡಿ ಧರ್ಮಾತ್ಮರಾದ ಪಾಂಡವರನ್ನು ಉದ್ಧರಿಸಿದವನೂ ಅವನೇ. ಕೂರ್ಮ, ವರಾಹ, ನರಸಿಂಹರಾಗಿ ಅವತಾರವೆತ್ತಿ ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆ ಮಾಡಿದವನು ಆ ಭಗವಂತ. ಮುಂದೆ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸುತ್ತಾ ಧರ್ಮ ಸಂಸ್ಥಾಪನೆಗಾಗಿ ನಾನು ಹೇಗೆ ಹುಟ್ಟಿ ಬರುತ್ತೇನೆಯೋ ಹಾಗೆ ಎಲ್ಲಿ ಧರ್ಮ ಗಟ್ಟಿಯಾಗಿ ನೆಲೆ ನಿಂತು ವೇದಾಧ್ಯಯನ, ತತ್ವನಿಷ್ಠೆ, ಜಿತೇಂದ್ರಿಯತೆ, ಶುಚಿತ್ವ, ಧರ್ಮಾಚರಣೆ, ಪಾಪ ಕಾರ್ಯದಲ್ಲಿ ಲಜ್ಜೆ, ಸಾತ್ವಿಕ ಸಂಪತ್ತು, ಧೈರ್ಯ ಮತ್ತು ಕ್ಷಮಾಗುಣಗಳು ಇರುತ್ತವೆಯೋ ಅಲ್ಲಿ ನಾನು ಆನಂದವಾಗಿರುತ್ತೇನೆ ಎಂದೂ ಹೇಳುತ್ತಾನೆ. ಕೃಷ್ಣ ಮತ್ತು ಧಾರ್ಮಿಕತೆಯ ಅನುಸಂಧಾನ ಹೂವು ಮತ್ತು ನಾರು ಇದ್ದಂತೆ, ಗೋವು ಮತ್ತು ಕರುವಿದ್ದಂತೆ, ಒಂದನ್ನೊಂದು ಬಿಟ್ಟಿರಲಾರದೆ ಇರುವ ಸಂಬಂಧ. ಕೃಷ್ಣನ ಚರಿತ್ರೆ ನೋಡಿದಾಗ ಅವನು ಧರ್ಮವನ್ನು ಬಿಟ್ಟಿದ್ದೇ ಇಲ್ಲ. ಪಾಂಚಜನ್ಯವನ್ನು ಮೊಳಗಿಸಿ ನಮ್ಮನ್ನೆಲ್ಲ ಎಚ್ಚರಿಸಿದ ಯುಗಪುರುಷ. ಅರ್ಜುನನಿಗೆ ವಿಶ್ವರೂಪ ದರ್ಶನ ನೀಡಿದ ಪುರಾಣ ಪುರುಷೋತ್ತಮ.
ಯತೋ ಧರ್ಮಸ್ತತಃ ಕೃಷ್ಣಃ ಯತೋ ಕೃಷ್ಣಸ್ತತೋ ಜಯಃ ಎನ್ನುವ ಹಾಗೆ ಎಲ್ಲಿ ಧರ್ಮವಿರುತ್ತದೆಯೋ ಅಲ್ಲಿ ಕೃಷ್ಣನಿರುತ್ತಾನೆ, ಎಲ್ಲಿ ಕೃಷ್ಣನಿರುತ್ತಾನೆಯೋ ಅಲ್ಲಿ ಜಯವಿರುತ್ತದೆ. ಹರಿ ಓಂ.